Take me back to California. I wanna go back to 2018. I wanna go back to when I was happy.
Hi ಎಲ್ರಿಗೂ, welcome back to my channel. ನಾನು ಜ್ಯೋತಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. jyothikannadavlogs1827. ನನ್ನ ವೀಡಿಯೋಗಳು ಬೇಗ ನಿಮಗೆ ಸಿಗಬೇಕು ಅಂತ ಹೇಳಿದ್ರೆ ನೀವು ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ಅಲ್ಲಿ ಆಲ್ ಅಂತ ಇರುತ್ತೆ, ಆಲ್ ನೋಟಿಫಿಕೇಷನ್ ನಿಮಗೆ ಬಂದೇ ಬರುತ್ತೆ. ಸೊ ಹಾಗಾಗಿ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. ಹಾಗೆ ಇವತ್ತು ನಾವು idly ಬ್ಯಾಟರ್ನ ಹೇಗೆ ಮಾಡ್ಕೊಳ್ಳೋದು, ಹಾಗೆ ಸೂಪರ್ ಸಾಫ್ಟ್ ಆ್ಯಂಡ್ ಸ್ಮೂತಾಗಿರುವಂತಹ ಇಡ್ಲಿನ ಹೇಗೆ ಮಾಡ್ಕೋಬೋದು ಅಂತ ಒಂದು ಟಿಪ್ಸ್ ಹಾಗೆ ಟ್ರಿಕ್ಸ್ ಅಂದ್ಕೊಳ್ಳೋಣ. ಸೊ ಎಲ್ರಿಗೂ ಇಷ್ಟ idly ಅಂತ ಹೇಳಿದರೆ, ಹಾಗೆ ಇವಾಗ ಒಂದು ನಾವು ಸೋಷಿಯಲ್ ಮೀಡ್ಯಾದಲ್ಲಿ ನೋಡ್ತಾ ಇರೋದು ಇಡ್ಲಿನ ಬ್ಯಾನ್ ಮಾಡಬೇಕು, idly ಮಾಡುವಂತಹ ಹೊರ್ಗಡೆ ಮಾಡುವಂತಹ ಇಡ್ಲಿನ ಬ್ಯಾನ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಯಾಕಂದರೆ ಹೈಜೆನಿಕ್ ಅಂತ ಅಲ್ಲ, ಅದರಲ್ಲಿ ಯಾವಾಗಲೂ ಪ್ಲಾಸ್ಟಿಕ್ ಕವರ್ನ ಯೂಸ್ ಮಾಡಿ ಅಲ್ಲಿ ಇಡ್ಲಿನ ಮಾಡೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಅದು ಎಫೆಕ್ಟ್ ಆಗೋದ್ರಿಂದ ಹೊರಗಡೆ ತಿನ್ನೋದಕ್ಕಿಂತ ಹೈಜೀನಾಗಿ ನಾವು ಮನೇಲೇ ಸೂಪರ್ ಸಾಫ್ಟಾಗಿ ಹೋಟೆಲ್ ಸ್ಟೈಲ್ನಲ್ಲೇ ಹೇಗೆ ಸಾಫ್ಟಾಗಿ ಮಲ್ಲಿಗೆ idly ಥರ ಮಾಡ್ಕೋಬೋದು ಅಂತ ನೋಡ್ಕೋತಾ ಇದ್ದರೆ, ನಾವೇ ಮನೇಲಿ ಡೈಲಿ ಒಂದು ಬ್ಯಾಟರ್ ಮಾಡ್ಕೊಂಡು ಅದನ್ನು ಯೂಸ್ ಮಾಡಿಕೊಂಡು ನಮ್ಮ ಆರೋಗ್ಯನ ನಮ್ಮ ಕೈಲಿ ಇಟ್ಕೊಂಡ್ರೆ ಯಾವುದೇ ರೀತಿಯ ಅನಾರೋಗ್ಯ ಬರೋದಿಲ್ಲ. ಹಾಗೆ ಮಕ್ಳಿಗೂ ತುಂಬ ಇಷ್ಟ idly ಅಂದರೆ. ಅದೇ ಈ ಇಡ್ಲಿನ idly ಸಾಂಬಾರು, idly ಚಟ್ನಿ ಇದ್ರ ಜೊತೆಗೆ ತಿಂತಾ ಹೋದರೆ 1 2 3 ಅಂತ ಕೌಂಟ್ ಮಾಡ್ಕೊಂಡು ಹೋಗ್ತೀವಿ. ಸೊ ಹಾಗಾಗಿ ಈ idly ಬ್ಯಾಟರ್ನ ಹೇಗೆ ಮಾಡ್ಕೋಬೋದು, ಹಾಗೆ ತುಂಬ ನೀವು ನೋಡ್ತಿರೋ ಕಲರ್ ನೋಡ್ಬೋದು, ತುಂಬ ಬಿಳಿ ಅಂದರೆ ಅಷ್ಟು ಬಿಳಿ ಬರುತ್ತೆ, ತುಂಬ ಇಷ್ಟಪಟ್ಟು ಮಾಡ್ಕೋತೀರ. ಸೊ ಇದನ್ನೊಂದ್ಸರಿ ಟ್ರೈ ಮಾಡಿ ಈ ಬ್ಯಾಟರ್ನ ಹೇಗೆ ಮಾಡ್ಕೊಳ್ಳೋದು ನೋಡ್ಕೊಳ್ಳೋಣ. ನಾನಿಲ್ಲಿ ಒಂದು ಬೌಲ್ಗೆ 5 ಬೌಲಷ್ಟು, ಈ ಬೌಲ್ ನೋಡ್ತಾ ಇದ್ದೀರಾ. ಸೊ ಈ ಬೌಲಲ್ಲಿ ನಾನು 5 ಬೌಲಷ್ಟು ನಾನು ರೇಷನ್ ಅಕ್ಕಿನ ತೊಗೋತಾ ಇದ್ದೀನಿ. ರೇಷನ್ ಅಕ್ಕಿಲೇ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ idly ಅನ್ನೋದು. ಇಡ್ಲಿನೇ ಮಾಡ್ಕೊಳ್ಳಿ ನೀವು, ದೋಸೆನೇ ಮಾಡ್ಕೊಳ್ಳಿ, ಸೊಸೈಟಿ ಅಕ್ಕಿ ಅಂತ ಹೇಳ್ತೀವಲ್ವ, ಸೊ ಅದ್ರಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ನಾನಿಲ್ಲಿ 5 ಕಪ್ ಆಗೋಷ್ಟು ಅಂತಹ ಅಕ್ಕಿನ ತೊಗೋತಾ ಇದ್ದೀನಿ. ಯಾಕಂದರೆ ಕಪ್ ಮೆಷರ್ಮೆಂಟ್ ಮಾಡಿದ್ರೆ ನಿಮಗೆ ಮೆಷರ್ಮೆಂಟಲ್ಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಇದಕ್ಕೆ ನಾನು ಸ್ವಲ್ಪ ನೀರನ್ನು ಹಾಕ್ಕೊಂಡು ನೀಟಾಗಿ ವಾಶ್ ಮಾಡ್ಕೋತಾ ಇದ್ದೀನಿ. ಯಾವಾಗಲೂ ಅಷ್ಟೇ, ನೀವು ರೇಷನ್ ಅಕ್ಕಿ ಅಂತ ಮನೆಗೆ ತೊಗೊಬಂದರೆ ನೀವು ಅದನ್ನು ಒಂದು 7-8 ಸಲಿನಾದ್ರು ವಾಶ್ ಮಾಡಲೇಬೇಕು. ತುಂಬ ಕೆಮಿಕಲ್ ಹಾಕಿ ಅವರು ಯೂಸ್ ಮಾಡಿ ಫರ್ಟಿಲೈಸರ್ನ ಯೂಸ್ ಮಾಡಿರ್ತಾರೆ, ಹುಳ ಆಗಬಾರ್ದು ಅಂತ. ನೀವು ಎಷ್ಟೇ ನೀಟಾಗಿ ತೊಳೆದ್ರೂ ಅದ್ರಲ್ಲಿ ಹುಳ ಏನೇ ಇರ್ಬೋದು, ಕಸ ಕಡ್ಡಿ ಆ ಥರ ಎಲ್ಲ ಇದ್ದೇ ಇರುತ್ತೆ. ನೀವು ಎಷ್ಟೇ ಕ್ಲೀನ್ ಮಾಡಿ, ನೀವು ಎಷ್ಟೇ ಮನೇಲಿ ಅದನ್ನ ಅಕ್ಕಿನ ಸೇಫಾಗಿ ಇಟ್ಕೊಂಡ್ರು ಅದರಲ್ಲಿ ಬಂದೇ ಬರುತ್ತೆ. ಸೊ ಹಾಗಾಗಿ ನಾವೇನೇ ಮೊದಲು ಮಾಡಬೇಕಾದ್ರೂ ಅಕ್ಕಿನ ಆರಿಸ್ಕೋಬೇಕು ನೀಟಾಗಿ. ಅಕ್ಕಿನ ಆರಿಸಿ, ನಮ್ಮ ಕಡೆ ಹೇಳೋ ಥರ ಅಕ್ಕಿನ ಕೇರಬೇಕು ಅಂತ ಹೇಳ್ತಾರೆ. ಸೊ ಎಲ್ಲನೂ ಮಾಡ್ಕೊಂಡು ನೆಕ್ಸ್ಟು ನಾವು ನೀಟಾಗಿ ತೊಳ್ಕೊಬೇಕು. ಫಸ್ಟು ನೀಟಾಗಿ ತೊಳೆದಿರೋ ನೀರನ್ನು ಅಷ್ಟೇ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ನೀಟಾಗಿ ಗಿಡಗಳಿಗೆ ಹಾಕಿ, ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ. ನಾವು ಯಾವುದೇ ವಸ್ತುನ ವೇಸ್ಟ್ ಅನ್ಕೋಬಾರ್ದು. ನಮಗೆ ವೇಸ್ಟ್ ಅಂತ ವಸ್ತುಗಳು ಬೇರೆದಕ್ಕೆ ಅದು ಯೂಸ್ ಆಗ್ತಾ ಹೋಗುತ್ತೆ. ಸೊ ಇಲ್ಲಿ ನಾನು 4-5 ಸಲ ತೊಳ್ಕೊಂಡು ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ಇದು ಬಂದು ನೆಕ್ಸ್ಟು ನಾನು 5 ಕಪ್ಪಷ್ಟು ನಾನು ಅಕ್ಕಿ ತೊಗೊಂಡಿದ್ದೀನಿ ಅಂದರೆ ನಾನು ಅದರಲ್ಲಿ ಅರ್ಧ ಕಪ್ ಮಾತ್ರ ನಾನು ಇದರಲ್ಲಿ ಉದ್ದಿನಬೇಳೆನ ತೊಗೊಂಡಿದ್ದೀನಿ. ನೀವು ಗುಂಡು ಉದ್ದಿನಬೇಳೆ ಅಂತಲೂ ಬರುತ್ತೆ ರೋಲ್, ಅದನ್ನಾದರೂ ಹಾಕ್ಕೋಬೋದು, ಇಲ್ಲ ಮಾಮೂಲಿ ಉದ್ದಿನಬೇಳೆ. ಹಾಗೆ ಅದೇ ಕಪ್ಪಲ್ಲಿ ಅದೇ ಅರ್ಧದಷ್ಟು ನಾನು ಸಬ್ಬಕ್ಕಿನ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಸೇಮ್ ಎಷ್ಟು ಕ್ವಾಂಟಿಟಿ ಇದೆ ಅಷ್ಟೇ ನಾನು ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ಹಾಗೆ ಅಷ್ಟೇ ಸ್ವಲ್ಪ ಅನ್ನನೂ, ನೀವು ಅವಾಗ ಮಾಡ್ಕೊಂಡಿರೋ ಅನ್ನನೂ ತೊಗೋಬೋದು, ಇಲ್ಲ ನೈಟ್ ಉಳಿದಿರೋಂತಹ ಅನ್ನನೂ ತೊಗೊಂಡು ಈ ಇಷ್ಟನ್ನು ಬೇರೆದ್ರಲ್ಲೇ ನೀವು ತೊಗೊಂಡು ಬೇರೆದ್ರಲ್ಲೇ ನೀಟಾಗಿ ವಾಶ್ ಮಾಡ್ಕೊಂಡು ಇದನ್ನು ಅಷ್ಟೇ ನೀಟಾಗಿ ನೀವು ತೊಳಿಬೇಕು. ಯಾವುದೇ ವಸ್ತುನೇ ಆಗಲಿ ನೀವು ಯೂಸ್ ನಾವು ದೇಹಕ್ಕೆ ತೊಗೋತಾ ಇದ್ದೀವಿ ಅಂತ ಹೇಳಿದ್ರೆ ನೀವು ಅದನ್ನು ನೀಟಾಗಿ ಹೈಜೀನಾಗಿ ವಾಶ್ ಮಾಡ್ಕೊಳ್ಳೋದು ತುಂಬ ಅಗತ್ಯ. ಸೊ ಹಾಗಾಗಿ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ನೀಟಾಗಿ ವಾಶ್ ಮಾಡ್ಕೊಳ್ಳಿ. ನೋಡಿ, ಈಗಲೇ ಒಂದ್ಸಲ ತೊಳೆದಿಕ್ಕೆ ಇಷ್ಟು, ನಾನು 3-4 ಸಲ ತೊಳಿತಾ ಇದ್ದೀನಿ. ಸೊ ಅಷ್ಟು ಬಂದೇ ಬರುತ್ತೆ ಡಸ್ಟು. ಈಗ ನೋಡಿ ನೆಕ್ಸ್ಟು ಅದಾದಮೇಲೆ ನಾನು ಈ ಥರ ನೀರು ಹಾಕಿ ಅದು ಮುಳುಗುವಷ್ಟು ನೀರು ಹಾಕ್ಬಿಟ್ಟು ನಾವು ನೀಟಾಗಿ ಅದನ್ನು ನೆನೆಸಿ ನಾವು 4 ಅಥವಾ 5 ಅವರ್ಸ್ ಆರು ಮಿನಿಮಮ್ ಅಷ್ಟು ಇಟ್ಬಿಟ್ಟು ನೀಟಾಗಿ 5 ಅವರ್ ನೆನೆಸ್ಬೇಕು. ನನಗಿಲ್ಲಿ 5 ಅವರ್ಸ್ ಆಗಿದೆ. ನಾನು ಈಗ ನೋಡಿ ಒಂದೊಂದಾಗಿ ರುಬ್ಕೋತಾ ಇದ್ದೀನಿ. ಮೊದಲು ನಾನು ಈ ಅಕ್ಕಿನ ಫಸ್ಟು ರುಬ್ಕೋತಾ ಇದ್ದೀನಿ. ನೀಟಾಗಿ ನೆಂದಿದೆ ಇದು. ನಮಗೆ ಎಷ್ಟು ಬೇಕಷ್ಟು ಕ್ವಾಂಟಿಟಿಲಿ ಹಾಕ್ಕೊಂಡು ನಾವು ಮಿಕ್ಸಿ ಜಾರಲ್ಲಿ ಇದನ್ನು ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ನೀರನ್ನ ಆ್ಯಡ್ ಮಾಡಿದ್ರೆ ಸಾಕು. ನಾವು ಯಾವಾಗಲೂ ಅಷ್ಟೇ ಈ ಅಕ್ಕಿನ ರುಬ್ಬಬೇಕಾದ್ರೆ ನಾವು ಇಡ್ಲಿಗೆ ಅಂತ ಹೇಳಿದಾಗ ನೀವು ತರಿ ತರಿಯಾಗಿ ರುಬ್ಕೋಬೇಕು. ನೋಡಿ, ಕೈಲಿ ಈ ಥರ ಅಂದರೆ ನಿಮಗೆ ಅಕ್ಕಿಯಲ್ಲಿ ಸಿಗಬೇಕು, ಸ್ವಲ್ಪ ಸ್ವಲ್ಪ ತರಿ ತರಿ ಅಂತ. ನಾವು ಸ್ಕ್ರಬ್ಬಿಂಗ್ ಯೂಸ್ ಮಾಡ್ತೀವಲ್ವ ಮುಖಕ್ಕೆ, ಅಷ್ಟು ಸ್ಕ್ರಬ್ಬಲ್ಲಿ ನಿಮಗೆ ನೀಟಾಗಿ ರೆಡಿ ಆದರೆ ಹಿಟ್ಟು ತುಂಬ ಸಾಫ್ಟಾಗಿ ಬರುತ್ತೆ. ಮತ್ತು ಪದರ ಅಂತ ಹೇಳ್ತಾರಲ್ವ, ಸೊ ಆ ಪದರದ ಥರ ನೀಟಾಗಿ ಬರುತ್ತೆ. ಈಗ ನಾನು ಇವೆರಡನ್ನು ಫಸ್ಟು ಅಕ್ಕಿನ ನೀಟಾಗಿ ರುಬ್ಕೊಂಡು ಒಂದು ಸೈಡ್ ಇಟ್ಕೊಂಡಿದ್ದೀನಿ. ಈಗ ಅದೇ ಜಾರ್ಗೆನೆ ಈಗ ನೆನೆಸಿಟ್ಕೊಂಡಿರೋ ಅಂಥ ಉದ್ದಿನಬೇಳೆ ಇದೆ ಅಲ್ವಾ, ಸೊ ಉದ್ದಿನಬೇಳೆನ ನೀಟಾಗಿ ಹಾಕೋತಾ ಇದ್ದೀನಿ. ಇದನ್ನು ನಾವು ಹೇಗೆ ಪೇಸ್ಟ್ ಮಾಡಬೇಕಂದ್ರೆ ಸೂಪರ್ ಸ್ಮೂತ್ ಪೇಸ್ಟಲ್ಲಿ ಮಾಡಬೇಕು. ನಾವು ಅಕ್ಕಿನ ತರಿ ತರಿ ಮಾಡಿದ್ದೀವಿ. ಈಗ ಇದನ್ನು ನೋಡಿ, ಇಷ್ಟು ಬ್ಯಾಟರ್ನ ಈ ಥರ ತುಂಬ ಸಾಫ್ಟಾಗಿ ನೀವು ಮುಟ್ಟಿದ್ರು ಅಷ್ಟೇ ತುಂಬ ಕೈಲಿ ಜಾರೋ ಥರ ಆಗಬೇಕು, ಅಷ್ಟು ನೀಟಾಗಿ ಸಾಫ್ಟಾಗಿ ರುಬ್ಕೊಂಡು ಈಗ ಅದೇ ನಿಮ್ಮ ಬೌಲಿಗೆ ಯಾವ ಬೌಲಿಗೆ ಅಕ್ಕಿನ ಹಾಕ್ಕೊಂಡು ರುಬ್ಕೊಂಡು ಇಟ್ಕೊಂಡಿದ್ದೀರಾ ಅದೇ ಬೌಲ್ಗೆ ಈ ಮಿಶ್ರಣನ ಸಮೇತ ಹಾಕೋಬೇಕು.
ನಾವು ಯಾವಾಗಲೂ ಅಷ್ಟೇ ನಾವು ಸ್ಪೂನೆಲ್ಲ ಯೂಸ್ ಮಾಡ್ತೀವಿ ಕೈಲಿ ಹಾಕೋದಕ್ಕೆ. ಸೊ ಸ್ಪೂನ್ ಯಾವುದು ಯೂಸ್ ಮಾಡಬೇಡಿ. ನಿಮ್ಮ ಕೈಯಿಂದ ನೀವು ಎಷ್ಟು ನೀಟಾಗಿ ಸಾಫ್ಟಾಗಿ ನೀವು ಅದನ್ನು ಬ್ಯಾಟರ್ನ ತಯಾರು ಮಾಡ್ತೀರಾ, ನಿಮಗೆ ಅಷ್ಟು ಸಾಫ್ಟಾಗಿ idly ಅನ್ನೋದು ಬರುತ್ತೆ. ನೋಡಿ, ನೀವು ಮಾಡಬೇಕಾದ್ರೂ ಅಷ್ಟೇ ನೀವು ಈ ಥರನೇ ರೊಟೇಟಲ್ಲೇ ಮಾಡ್ಕೊಂಡು ಹೋಗಬೇಕು. ಯಾಕಂದರೆ ಹುಬ್ಬು ಬರಬೇಕು ಅಂದರೆ ನಾವು ಯಾವ ರೊಟೇಟನಲ್ಲಿ ಮಾಡಿರ್ತೀವಿ ಅದೇ ರೊಟೇಷನಲ್ಲೇ ನೀವು ತಿರುಗಿಸ್ಕೊಂಡು ಬರ್ತಾ ಇರಬೇಕಾಗುತ್ತೆ. ಸೊ ನೀಟಾಗಿ ಈ ಥರ ತಿರುಗಿಸ್ಕೊಂಡ್ರೆ ನಿಮಗೆ ನೀಟಾಗಿ ಬ್ಯಾಟರ್ ನೋಡಿ ಇಷ್ಟು ರೆಡಿ ಆಗುತ್ತೆ. ನೋಡಿ, ಈ ಥರ ಸಾಫ್ಟಾಗಿ ನೀವು ತಿರುಗಿಸ್ತಾನೆ ಇದ್ದರೆ ನಿಮಗೆ ಗೊತ್ತಾಗ್ಬಿಡುತ್ತೆ ಕೈಯಲ್ಲೇ ಎಷ್ಟು ಸಾಫ್ಟ್ ಆಗಿದೆ ಅಂತ. ಹಾಗೆ ನಾವು ಕೈಯಿಂದ ಮಾಡೋದ್ರಿಂದ ಅದ್ರದ್ದು ಏನಿರುತ್ತೆ ಉಬ್ಬುವಂತಹ ಸ್ಥಿತಿ ತುಂಬ ಜಾಸ್ತಿ ಇರುತ್ತೆ. ಸೊ ಈಗ ನೋಡಿ, ಮೇಲೆ ಒಂದು ಪ್ಲೇಟ್ ಮುಚ್ಚಿ ಇದ್ರ ಮೇಲೆ ಒಂದು ಭಾರವಾದ ವಸ್ತು ಇಟ್ಟರೆ ಸಾಕು. ನಂತರ ಇದು ನಾನು ಮತ್ತೆ ಮಾರ್ನಿಂಗ್ ಬೆಳಗ್ಗೆ ತೋರಿಸ್ತಾ ಇದ್ದೀನಿ ನಿಮಗೆ ಬ್ಯಾಟರ್ ಯಾವ ಥರ ರೆಡಿಯಾಗಿದೆ ಅಂತ. ನೋಡಿ, ಈ ರೀತಿ ರೆಡಿಯಾಗಿದೆ. ನಾನು ಕೆಳಗಡೆ ಒಂದು ತಟ್ಟೆ ಯಾಕೆ ಇಟ್ಟಿದ್ದೀನಿ ಅಂದರೆ ಏನಾದರೂ ಹುಕ್ ಬಂದಿದ್ದರೆ ಅದರೊಳಗಡೆ ಆಗಲಿ ಅಂತ. ಸುಮ್ಮನೆ ಕೆಳಗಡೆ ಎಲ್ಲ ಅಂದರೆ ತುಂಬ ಮತ್ತೆ ರಿಸ್ಕ್, ಮತ್ತೆ ಎಲ್ಲ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಸೊ ಹಾಗಾಗಿ ಈಗ ನಾನು idly ಬ್ಯಾಟರ್ ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಸ್ಮೂತಾಗಿ ಬಂದಿದೆ ಅಂದರೆ ನೋಡ್ಬೋದು. ನಾವು ಐಸ್ ಕ್ರೀಮ್ನ ಹೇಗೆ ತೊಗೋತೀವಿ ಅಷ್ಟು ಸಾಫ್ಟ್ ಬಂದಿದೆ. ನನಗಂತೂ ತುಂಬ ಖುಷಿ ಆಗ್ತಿದೆ ಅದು. ಮತ್ತು ಇನ್ನೊಂದು idly ಅಂತ ತಯಾರು ಮಾಡಿದಾಗ ನಮಗೆ idly ಬ್ಯಾಟರ್ನ ಅದು ಫ್ರೋಗ್ರೆನ್ಸು ಸುವಾಸನೆ ಅಂತೂ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ನಿಮಗೆ ಗೊತ್ತಾಗ್ತಾ ಇರುತ್ತೆ idly ಮಾಡ್ತಿರೋರಿಗೆ ಅಷ್ಟು ತುಂಬ ಅದು ಗೊತ್ತಾಗ್ಬಿಡುತ್ತೆ ಸ್ಮೆಲ್ಲು. ನಿಮಗೆ ಅದು ಚೆನ್ನಾಗಿ ಸ್ಮೆಲ್ ಬಂದ್ರೇ ಗೊತ್ತಾಗೋದು, ಓ idly ಬ್ಯಾಟರ್ ತುಂಬ ಚೆನ್ನಾಗಾಗಿದೆ ಅಂತ. ನಾನು ಇದಕ್ಕೆ ಇನ್ನೊಂದು ಹೇಳಬೇಕು ಅಂದರೆ ನಾನು ಉಪ್ಪು ಮತ್ತು ಈ ಸೋಡಾ ಯಾವುದನ್ನು ಆ್ಯಡ್ ಮಾಡಿಲ್ಲ. ನೋಡಿ, ಇಷ್ಟು ನೀಟಾಗಿ ಬಂದಿದೆ ಬ್ಯಾಟರು, ನೋಡ್ತಾ ಇದ್ದೀರಾ ನೀವು. ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೊಂಡು ನೀಟಾಗಿ ಒಂದು ಕಡೆ ಮಿಕ್ಸ್ ಮಾಡಿಕೊಂಡ್ರೆ ಇನ್ನೂ ಸೂಪರ್ ಸಾಫ್ಟಾಗಿರುತ್ತೆ. ಈಗ ಒಂದು ರೊಟೇಷನಲ್ಲೇ ನಾನು ನೀಟಾಗಿ ಹಿಂಗೆ ತಿರುಗಿಸ್ಕೊಂಡು ಇಟ್ಕೋತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಾ ಎಷ್ಟು ಸಾಫ್ಟಾಗಿ ಬರ್ತಿದೆ ಹಿಟ್ಟಂದರೆ ಅಷ್ಟು ಸಾಫ್ಟಾಗಿದೆ. ನೀವು ಈ ಥರ ಒಂದ್ಸಲಿ ಬ್ಯಾಟರ್ನ ನೋಡಿ ನನಗೊಂದು ಕಮೆಂಟ್ ಮಾಡಿ, ನೀವೇ ಇಷ್ಟಪಡ್ತೀರಾ. ಹಾಗೆ ಇದೇನು ಮಾಡ್ತಾಯಿದ್ದೀನಿ ನೆಕ್ಸ್ಟ್ ಅಂದರೆ ನಾನು ಇದೇ ಥರ ಬ್ಯಾಟರ್ನ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ನಾವು ಬ್ಯಾಟರ್ನ ಯಾವಾಗಲೂ ಈಗ ಒಂದೇ ದಿನಕ್ಕೆ ಯೂಸ್ ಮಾಡ್ಕೋತೀವಿ ಅಂತ ಹೇಳ್ತೀವಿ. ಈಗ ಹೊರಗಡೆ ಹೋಗೋರು ಇರ್ತಾರೆ, ಹೊರಗಡೆ ಕೆಲಸ ದುಡ್ಕೊಬರೋರು ಇರ್ತಾರೆ. ಸೊ ಅವರಿಗೆ ಒನ್ ಡೇ ಮಾಡಿಕೊಂಡ್ರೆ ಅವ್ರು 2 ದಿವಸ ಯೂಸ್ ಮಾಡ್ಕೋಬೋದು. ಹೇಗೆ ಅಂತ ಹೇಳಿದ್ರೆ, ನಾವು ಮಾಡಿಟ್ಕೊಂಡಿರೋ ಬ್ಯಾಟರ್ನ ಇನ್ನೊಂದು ಪಾತ್ರೆಗೆ ಹಾಕಿ ತೆಗ್ದಿಟ್ಕೊಂಡು ನೀವು ಅದನ್ನು ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಸಾಕು. ನಿಮ್ಗೆ ಎಷ್ಟು ನೀವು ಅವತ್ತಿನ ದಿವಸ ಯೂಸ್ ಮಾಡ್ತೀರೋ ಅಷ್ಟು ಬ್ಯಾಟರ್ಗೆ ನೀವು ಏನು ಉಪ್ಪು ಹಾಕೋತೀರಾ ಅದನ್ನು ಹಾಕ್ಕೊಂಡು ನೀವು ಯೂಸ್ ಮಾಡ್ಕೋಬೋದು. ಇನ್ನೊಂದು ಬ್ಯಾಟರ್ ನಾನು ಹಾಗೆ ತೆಗ್ದಿಟ್ಕೊಂಡಿದ್ದೀನಿ, ಇನ್ನೊಂದು ನೆಕ್ಸ್ಟ್ ಡೇಗೆ ಹಾಕ್ಬೋದು ಅಂತ. ಅಷ್ಟು ಬ್ಯಾಟರ್ ಜಾಸ್ತಿ ಇತ್ತು. ಸೊ ಹಾಗಾಗಿ ಅದನ್ನು ಫ್ರಿಜ್ಜಲ್ಲಿ ತೆಗ್ದಿಟ್ಕೊಂಡ್ರೆ ನೀವು ನಾಳೆ ದಿನ ಏನು ತೆಗೆದು ಸ್ವಲ್ಪನೂ ಹುಳಿ ಬಂದಿರಲ್ಲ. ಸೊ ಹಾಗಾಗಿ ಹೇಳ್ತಿದ್ದೀನಿ, ನೀವು ಉಪ್ಪು ಹಾಗೆ ಸೋಡಾ ಪುಡಿ ಹಾಕ್ತೀವಿ ಅನ್ನೋರು ನಿಜ ಖಂಡಿತ ಹೊರಗಡೆ ಇಡಲೇಬೇಡಿ. ಇವಾಗಂತೂ ಬಿಸಿಲಿಗೂ ಅದಕ್ಕೂ ಹುಳಿ ಬಂದಂಗೆ ಆಗ್ಬಿಡುತ್ತೆ, ಹುಳಿ ಅಂತೂ ತಿನ್ನೋಕ್ಕಾಗಲ್ಲ. ಸೊ ಹಾಗಾಗಿ ಯಾವುದೇ ರೀತಿ ಸೋಡಾ ಉಪ್ಪು ಏನು ಮಿಕ್ಸ್ ಮಾಡ್ದಲೇ ನೀವು ಫ್ರಿಜ್ಜಲ್ಲಿ ತೆಗೆದಿಟ್ಕೊಂಡ್ರೆ ನೀವು ನೆಕ್ಸ್ಟ್ ಡೇ ಅದನ್ನು ಕಂಟಿನ್ಯೂ ಮಾಡ್ಕೋಬೋದು.
ಹಾಗೆ ಈಗ ನಾನು ಅದು ಮಿಕ್ಸ್ ಮಾಡ್ಕೊಂಡಿರೋ ಬ್ಯಾಟರ್ನ ಇವಾಗ ನಾನು idly ಪಾತ್ರೆಗೆ ಹಾಕೋತಾ ಇದ್ದೀನಿ. ಮೊದಲು ಅಷ್ಟೇ, ನಾವು ಎಷ್ಟೇ ದಿನ idly ಪಾತ್ರೆ ತೆಗೆದಿಟ್ರು ಅದನ್ನು ಮೊದಲು ವಾಶ್ ಮಾಡ್ಕೊಂಡು ನೀಟಾಗಿ ತೆಗೆದಿಟ್ಕೊಂಡು ಒಂದು ಒಣ ಬಟ್ಟೆಲಿ ಒರೆಸ್ಕೊಳ್ಬೇಕು. ಅದಾದಮೇಲೆ ಸ್ವಲ್ಪ ಎಣ್ಣೆನ ಹಾಕಿ ಅದನ್ನು ನೀಟಾಗಿ ಸ್ಪ್ರೆಡ್ ಮಾಡಿ ಈ ಥರ idly ಬ್ಯಾಟರ್ನ ನೀವು ಸೌಟ್ ಲೆಕ್ಕ ತಗೋತೀರಾ. ನಾವು ಸೌಟ್ ಅಂದರೆ ಒಂದೊಂದು ಸೌಟನ್ನ ನೀಟಾಗಿ ಒಂದೇ ರೀತಿಲಿ ಬರುತ್ತೆ ಅಂದರೆ ಒಂದು ಸೌಟ್ ಅಷ್ಟು ಸಾಕು. ಹಾಗೆ ನಂತರ ಹಾಕಾದ್ಮೇಲೆ ನೀವು ಈ ಥರ ಪಟ್ ಪಟ್ ಅಂತ ಎರಡು ಸಲ ಕೆಳಕ್ಕೆ ಹೊಡಿಬೇಕು, ಯಾಕಂದರೆ ಅದು ಸ್ಪ್ರೆಡ್ ಆಗುತ್ತೆ. ಒಂದ್ಸಲ ಎರಡು ಸಲ ಪ್ರೆಸ್ ಮಾಡಿದ್ರೆ ಸಾಕು, ಅದು ನೀಟಾಗಿ ಸ್ಪ್ರೆಡ್ ಆಗುತ್ತೆ. ನೀವು ಒಂದು ಆಮೇಲೆ ಕಡಿಮೆ ಆಗಿದೆ ಅಂತ ಮತ್ತೆ ಇನ್ನೊಂದು ಸ್ವಲ್ಪ ಹಾಕೋದು ಇನ್ನೊಂದು ಸ್ವಲ್ಪ ಹಾಕೋದು ಮಾಡೋಕೆ ಹೋಗ್ಬೇಡಿ. ನೀವು ಒಂದು ಮಾಡ್ಕೊಂಡು ನೀಟಾಗಿ ಎರಡು ಸಲ ಕೆಳಗಡೆ ಬಡಿದ್ರೆ ಸಾಕು, ಅದು ನೀಟಾಗಿ ಅದು ಎಷ್ಟು ಇದೆ ಅಷ್ಟು ಸ್ಪ್ರೆಡ್ ಆಗುತ್ತೆ. ಈಗ ನಾನು ಸ್ವಲ್ಪ ಅದು ಪಾತ್ರೆಯಲ್ಲಿ ಬಿಸಿ ಬಿಸಿ ನೀರಿಟ್ಟು ಅದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ನೋಡಿ ಕುದೀತಾ ಇದೆ. ಸೊ ಇವಾಗ ಇದು idly ಬ್ಯಾಟರ್ನ ಅದರೊಳಗಡೆ ಇಟ್ಟು ನಾನು ಇದನ್ನು 5 ಮಿನಿಟ್ಸ್ ಅಥವಾ 10 ಮಿನಿಟ್ಸು ಮಿನಿಮಮ್ ಅಂದರೆ 10 ಮಿನಿಟ್ಸ್ ಸಾಕು. 15 ಮಿನಿಟ್ಸ್ ಎಲ್ಲ ಇಡೋಕೆ ಹೋಗ್ಬೇಡಿ, ಯಾಕಂದರೆ ಇದು ತುಂಬ ಸಾಫ್ಟಾಗಿರೋದ್ರಿಂದ ಬೇಗನೆ ಆಗುತ್ತೆ. ನಾವು ತುಂಬ ಬೇಯಿಸೋದ್ರಿಂದ ರುಚಿ ಚೆನ್ನಾಗಿ ಬರೋಲ್ಲ. ಸೊ ನೋಡಿ, ಈಗ ನಾನು 10 ಮಿನಿಟ್ಸ್ ಆದಮೇಲೆ ತೋರಿಸ್ತಾ ಇದ್ದೀನಿ ನಿಮಗೆ ಎಷ್ಟು ನೀಟಾಗಿ ಬಂದಿದೆ ಅಂದರೆ ನೀವು ಕಲರು ನೋಡ್ಬೋದು ಎಷ್ಟು ವೈಟ್ ಇದೆ ಅಂತ ಹೇಳಿದ್ರೆ idly ಅಂತೂ ಸೂಪರ್ ಸಾಫ್ಟಾಗಿ ಬಂದಿರುತ್ತೆ. ಸೊ ಇದು ನಾವು ತೆಗೆದ್ಮೇಲೂ ಅಷ್ಟೇ ನೀವೊಂದು 5 ಮಿನಿಟ್ಸ್ ಲೀವ್ ಮಾಡಬೇಕು ಅದನ್ನು, ಯಾಕಂದರೆ ಬಿಡಬೇಕು.
ಆ idly ತಣ್ಣಗಾದ್ಮೇಲೆ ತೆಗಿಯೋದ್ರಿಂದ.
ಅದರಿಂದ ನಮಗೆ ತುಂಬ ಬೆನಿಫಿಟ್ ಚೆನ್ನಾಗಿ ಬರುತ್ತೆ. ನೀವು ಅರ್ಜೆಂಟಲ್ಲಿ ತೆಗಿಯೋಕ್ಕೆ ಹೋಗಬೇಡಿ. ನೋಡಿ, ಈ ಥರ ಸ್ವಲ್ಪ ನೀವು ಅರ್ಜೆಂಟಲ್ಲಿ ಬೇಕು ಅಂತ ಹೇಳೋರು ಸ್ವಲ್ಪ ಸ್ಪೂನ್ ತೊಗೊಂಡು ಸೈಡ್ಸೆಲ್ಲ ಇದು ಮಾಡ್ಕೋಬೋದು. ಇನ್ನೊಂದು ಟ್ರಿಕ್ಸ್ ಅಂತ ಹೇಳ್ಕೊಡೋದಾದರೆ, ನೀವು ತೆಗ್ದಿಟ್ಟಿದ ತಕ್ಷಣ ಸ್ವಲ್ಪ ನೀರು ತೊಗೊಂಡು ಅದರಲ್ಲಿ ಚಿಮುಕಿಸ್ಬೋದು. ನೀಟಾಗಿ ಚಿಮುಕ್ಸಿದ್ರೆ ನೀವು ಒಂದು 5 ಮಿನಿಟ್ಸು ಬಿಡೋದು ಬೇಡ, ಒಂದು 3 ಮಿನಿಟ್ಸ್ ಅಂದ್ಕೊಳ್ಳಿ. ಅಷ್ಟು ತೆಗಿಯೋಷ್ಟಿಗೆ ನಿಮಗೆ ನೀಟಾಗಿ ಹಿಂಗೆ ತೆಗೆದ್ರೆ ಸಾಕು, ಅಷ್ಟು ಸಾಫ್ಟಾಗಿ ನೀಟಾಗಿ ಬರುತ್ತೆ. ನೋಡಿ, ನಾನು ನೀರು ತಕ್ಲಿಸಿದ ತಕ್ಷಣ ಒಂದು 2 ನಿಮಿಷನೂ ಬಿಟ್ಟಿಲ್ಲ ನಾನು. ಹಿಂಗಂದ್ರೆ ಸಾಕು, ಕೈಲಿ ಬಂದ್ಬಿಡುತ್ತೆ ನಿಮಗೆ. ಪ್ರೆಸ್ ಮಾಡೋಂಗೂ ಇಲ್ಲ, ನೀವು ಸ್ಪೂನು ಯೂಸ್ ಮಾಡೋಂಗಿಲ್ಲ. ಹಾಗೆ ನೋಡಿ ತೆಗ್ದಿದ್ದೀನಿ, ನಿಮಗೆ ನೋಡ್ತಾ ಇದ್ದೀರಾ ಇಡ್ಲಿನ ಎಷ್ಟು ಸಾಫ್ಟಾಗಿ ಬಂದಿದೆ ಅಂದರೆ ನಿಜ ಅಷ್ಟು ಸಾಫ್ಟಾಗಿ ಬಂದಿದೆ. ಮತ್ತು ಇನ್ನೊಂದು, ಇದು ಬಿಳಿ ಬಂದಿರೋ ಕಾರಣ ಅಂತ ಹೇಳಿದ್ರೆ ಸಬ್ಬಕ್ಕಿ. ನಾವು ಸಬ್ಬಕ್ಕಿ ಯೂಸ್ ಮಾಡಿರೋದ್ರಿಂದ ಅದು ಕಲರ್ ಸಮೇತ ತುಂಬ ವೈಟ್ ಚೆನ್ನಾಗಿ ಬರುತ್ತೆ. ಸಾಫ್ಟಿಗೂ ಅಷ್ಟೇ, ನೀವು idly ಸಾಫ್ಟಾಗಿ ಬರೋಕ್ಕೆ ಮುಖ್ಯ ಕಾರಣ ಅವಲಕ್ಕಿ ಹಾಗೆ ಸಬ್ಬಕ್ಕಿನೇ. ಮತ್ತು ಉದ್ದಿನಬೇಳೆನೂ ಸಮೇತ ನಾವು ಎಷ್ಟು ಕ್ವಾಂಟಿಟಿ ಮೇಲೆ ಹಾಕೋತೀವಿ, ನಿಮಗೆ ಕ್ವಾಂಟಿಟಿ ಫಸ್ಟು ಮುಖ್ಯ. ಸೊ ಹಾಗಾಗಿ ಇನ್ನೊಂದು ಚೂರು ಹೆಚ್ಚು ಕಮ್ಮಿ ಆದರೂ ನಿಮಗೆ ಚೆನ್ನಾಗಿ ಬರಲ್ಲ. ನೋಡಿ, ಇಷ್ಟು ನಾನು ತೆಗೆದಿಟ್ಟಿದ್ದೀನಿ, ಎಷ್ಟು ಸಾಫ್ಟ್ ಇದೆ ಅಂತ ನೀವು ನೋಡಿದ್ರೆ ಅಷ್ಟು ಇಷ್ಟಪಡ್ತೀನಿ. ನಮ್ಮ ಮನೇಲಿ ಟ್ರೈ ಮಾಡಿ. ಒಂದೊಂದ್ಸಲಿ ಮಾಡಿದ್ರೆ ಗಟ್ಟಿ ಬರ್ತಾ ಇರುತ್ತೆ idly, ತಿನ್ನೋಕೆ ಆಗ್ತಾ ಇರಲ್ಲ. ಸೊ ಇಷ್ಟು ಸಾಫ್ಟಾಗಿ ಬರುತ್ತೆ ಅಂದರೆ ನೀವೇ ಇಷ್ಟಪಟ್ಟು ಮಾಡ್ಕೋತೀರಾ. ಸೊ ಈ ರೆಸಿಪಿನ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ನೀವೇ ಹೇಳ್ತೀರಾ ನನಗೆ. ಇವಾಗ ನೋಡಿ ತೋರಿಸ್ತಾ ಇದ್ದೀನಿ ಇಡ್ಲಿನ. ನಾವು ಅರ್ಜೆಂಟಲ್ಲಿ ಅರ್ಜೆಂಟಲ್ಲಿ ತೆಗಿಯೋಕೆ ಹೋದರೆ ಸ್ವಲ್ಪ ಆ ಥರ ಆಗುತ್ತೆ. ಸೊ ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ idly ಅಂದರೆ. ಇದಕ್ಕೆ ಸಾಂಬಾರು, ಬೇಳೆ ತಿಳಿ ಸಾಂಬಾರು ನಾನು ಆವಾಗಲೇ ರೆಸಿಪಿ ಆ್ಯಡ್ ಮಾಡಿದ್ದೀನಿ, ನೀವು ಒಂದ್ಸಲ ನೋಡಿ ಚೆಕ್ ಮಾಡಿ. ತುಂಬ ಚೆನ್ನಾಗಿ ಬಂದಿತ್ತು ಈ idly ಸಾಂಬಾರಿಗಂತೂ ನಿಜ. ನನಗಂತೂ ನಾನು ಯಾವತ್ತೂ ಟ್ರೈ ಮಾಡಿರಲಿಲ್ಲ, ನಾನು ಹೊಸದಾಗಿ ಟ್ರೈ ಮಾಡಿದ್ದು ಈ ಥರ ಮಾಡಿ ನೋಡೋಣ idly ಬ್ಯಾಟರ್ನ ಅಂತ. ತುಂಬ ಚೆನ್ನಾಗಿ ಬಂತು, ನೀವು ಟ್ರೈ ಮಾಡಿ. ಹಾಗೆ ಇವತ್ತಿನ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಕಮೆಂಟ್ ಹಾಗೆ ಶೇರ್ ಮಾಡಿ. ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank for the watching.